ಸ್ನೇಹಿತರೆ, ಮೋದಿ ಸರ್ಕಾರದ ಕಡೆಯಿಂದ ರೈತರಿಗೆ ಬಂದಿದೆ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ರೈತರಿಗೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹದಿನಾರನೇ ಕಂತಿನ ಹಣ ಯಾವ ದಿನಾಂಕದಂದು ರೈತರ ಖಾತೆಗೆ ಬರುತ್ತೆ? ಅದರಲ್ಲಿ ಈ ಬಾರಿ ಸ್ಪೆಷಲ್ ಏನಪ್ಪ ಅಂತಂದರೆ, ನಿಮಗೆ ಗೊತ್ತಿರ್ಬೋದು, ಆಲ್ರೆಡಿ ಕೇಂದ್ರ ಸರ್ಕಾರ ಏನಿದೆ ರೈತರಿಗೆ ಏನು ಒಂದು ವರ್ಷಕ್ಕೆ ಆರು ಸಾವಿರ ಹಣವನ್ನು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಮೂಲಕ ಕೊಡ್ತಾ ಇತ್ತು, ಅದನ್ನು ಎರಡು ಸಾವಿರ ಜಾಸ್ತಿ ಮಾಡಿದೆ. ಅಂದರೆ ಒಂದು ವರ್ಷಕ್ಕೆ ಎಂಟು ಸಾವಿರ ರೂಪಾಯಿ ಹಣವನ್ನು ಕೊಡಬೇಕಂತೇಳಿ ಕೇಂದ್ರ ಸರ್ಕಾರ ಅಪ್ರೂವಲ್ ಮಾಡಿದೆ. ಅಂದರೆ ಈ ಬಾರಿ ಹದಿನಾರನೇ ಕಂತಿನ ಹಣ ಏನು ರೈತರಿಗೆ ಬರುತ್ತೆ, ಈ ಬಾರಿ ಜಾಸ್ತಿ ಬರುತ್ತೆ ಹಣ. ಅಂದರೆ ನೀವು ಕ್ಯಾಲ್ಕುಲೇಟ್ ಮಾಡಿದರೆ ನಿಮಗೆ ಎರಡು ಸಾವಿರದ ಆರುನೂರ ಚಿಲ್ಲರೆ ಬರುತ್ತೆ ನಿಮಗೆ. ಹೌದು ಸ್ನೇಹಿತರೆ, ಈ ಬಾರಿ ಹದಿನಾರನೇ ಕಂತಿನ ಹಣ ಎರಡು ಸಾವಿರ ಬದಲು ಎರಡು ಸಾವಿರದ ಆರುನೂರ ಚಿಲ್ಲರೆ ಬರುತ್ತೆ ನಿಮಗೆ. ಹಾಗಾದರೆ ಬನ್ನಿ, ಒಂದು ಹೊಸ ಅಪ್ಡೇಟನ್ನು ನಿಮಗಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಕೇಂದ್ರ ಸರ್ಕಾರದ ಕಡೆಯಿಂದ ಅಂದರೆ ಮೋದಿ ಸರ್ಕಾರದ ಕಡೆಯಿಂದ ಬಂದಿರುವಂಥ ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು. ಬನ್ನಿ, ಈ ಒಂದು ಹೊಸ ಅಪ್ಡೇಟನ್ನು ನೋಡೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ಒಂದು ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ಯಾರು ಇನ್ನೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ನಂತರ ಅಲ್ಲಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ನಂತರ ಅಲ್ಲಿ ಆಲ್ ನೋಟಿಫಿಕೇಶನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡಿದರೆ ನಾವು ಹೊಸ ಹೊಸ ವಿಡಿಯೋ ಏನು ಮಾಡ್ತೀವಿ ಅದು ನಿಮಗೆ ಬಂದು ತಲುಪುತ್ತೆ. ಸೊ ಇನ್ನೊಂದು ಅದ್ರ ಜೊತೆಗೆ ಇನ್ನೊಂದು ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ಈ ವಿಡಿಯೋಗೆ ಕೇವಲ ನಾನ್ನೂರು ಲೈಕನ್ನು ಕೇಳ್ತಾ ಇದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರು ಏನು ವಿಡಿಯೋನ ನೋಡ್ತಾ ಒಂದೊಂದು ಲೈಕ್ ಮಾಡಿ. ಕೇವಲ ನಾನ್ನೂರು ಲೈಕನ್ನು ಈ ವಿಡಿಯೋಕ್ಕೆ ಕೇಳ್ತಾ ಇದ್ದೀನಿ. ಪ್ರತಿಯೊಬ್ಬರು ಒಂದೊಂದು ಲೈಕನ್ನು ಕೊಟ್ಕೊತಾ ಹೋಗಿ. ಹಾಗಾದರೆ ಬನ್ನಿ, ಒಂದು ಹೊಸ ಅಪ್ಡೇಟನ್ನು ನೋಡೋಣ. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರ ನಡೆಸಿದಂಥ ಒಂದು ಸಭೆಯಲ್ಲಿ ಈ ರೀತಿಯಾದಂಥ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಕಳೆದ ಬಾರಿ ಏನಿತ್ತು, ಎಲ್ಲರೂ ಈ ಬಾರಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹಣ ಜಾಸ್ತಿ ಬರುತ್ತೆ ಅಂತ ಕಾಯ್ತಾ ಇದ್ರು. ಆದರೆ ಅಪ್ರೂವಲ್ ಅವಾಗ ತಾನೇ ಆಗಿದ್ದರಿಂದ ನಿಮಗೆ ಹಣ ಜಾಸ್ತಿ ಬಂದಿಲ್ಲ. ಅಂದರೆ ಎರಡು ಸಾವಿರ ಮಾತ್ರ ಹದಿನೈದನೇ ಕಂತಿನ ಹಣದಲ್ಲಿ ಬಂತು. ಆದರೆ ಈ ಬಾರಿ ನಿಮಗೆ ಏನು ಎರಡು ಸಾವಿರ ಇನ್ಕ್ರೀಸ್ ಮಾಡಿರೋದ್ರಿಂದ ನಿಮಗೆ ಈ ಬಾರಿ ಎರಡು ಸಾವಿರ ಬದಲು ಎರಡು ಸಾವಿರದ ಆರುನೂರ ಚಿಲ್ಲರ ಹಣ ನಿಮ್ಮ ಖಾತೆಗೆ ಬರುವಂಥ ಎಲ್ಲ ಸಾಧ್ಯತೆಗಳು ಇವೆ. ಇದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಏನಿದೆ ರೈತರಿಗೆ ಒಂದು ಸಂಬಂಧಪಟ್ಟಂತೆ ಪಿಎಂ ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಸಭೆಯನ್ನು ನಡೆಸಿತು. ಈ ಬಾರಿ ಹದಿನಾರನೇ ಕಂತಿನ ಹಣವನ್ನು ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಚರ್ಚೆಯನ್ನು ನಡೆಸಲಾಗಿದೆ. ಇನ್ನು ಅದ್ರ ಜೊತೆಗೆ ಈ ಬಾರಿ ಎರಡು ಸಾವಿರ ಬದಲು ಎರಡು ಸಾವಿರದ ಆರುನೂರ ಚಿಲ್ಲರ ನಿಮಗೆ ಹಣ ಬರುವಂಥ ಎಲ್ಲ ಸಾಧ್ಯತೆಗಳು ಇವೆ, ಮತ್ತು ಹಾಕ್ಬೇಕಂತ ಈ ಒಂದು ಸಭೆಯಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಅಂದರೆ ಕೇಂದ್ರ ಸರ್ಕಾರ ತಿಳಿಸಿರುವ ಹಾಗೆ ನಿಮಗೆ ಈ ಬಾರಿ ಏನಿದೆ ಹದಿನಾರನೇ ಕಂತಿನ ಹಣ ಜನವರಿ ತಿಂಗಳ ಎಂಡ್ ಒಳಗಡೆಗಾಗಿ, ಅಂದರೆ ಈ ತಿಂಗಳ ಏನಿದೆ ಕೊನೆಯಲ್ಲಿ ಏನಿದೆ ನಿಮ್ಮ ಖಾತೆಯೊಳಗೆ ಏನು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹದಿನಾರನೇ ಕಂತಿನ ಹಣ ಜಮಾ ಆಗೋದ್ರಲ್ಲಿ ಬೇರೆ ಸಂದೇಹ ಇಲ್ಲ. ಅಂದರೆ ನಮಗೆ ಮಾಧ್ಯಮಗಳ ವರದಿ ಪ್ರಕಾರ ತಿಳಿದು ಬಂದಿರೋದೇನಪ್ಪ ಅಂತಂದರೆ, ಸಭೆಯಲ್ಲಿ ಏನು ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ ಅಂದರೆ ಅತಿ ಶೀಘ್ರದಲ್ಲಿ ಅಂದರೆ ಈ ಜನವರಿ ಮುಗಿಯೋದ್ರೊಳಗಡೆ ನಿಮ್ಮ ಖಾತೆಯಲ್ಲಿ ಹದಿನಾರನೇ ಕಂತಿನ ಹಣ ಹಾಕಬೇಕಂತ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಆದರೆ ದಿನಾಂಕ ಫಿಕ್ಸ್ ಮಾಡಿಲ್ಲ. ಅಂದರೆ ಈ ಮಂತ್ ಎಂಡ್ ಒಳಗಡೆಗಾಗಿ ನಿಮ್ಮ ಖಾತೆಗೆ ಹದಿನಾರನೇ ಕಂತಿನ ಹಣ ಹಾಕೋದು ಗ್ಯಾರಂಟಿ. ಮತ್ತು ದಿನಾಂಕ ಫಿಕ್ಸ್ ಮಾಡಿದರೆ ಅದ್ರ ಬಗ್ಗೆ ಒಂದು ಸಪ್ರೇಟ್ ಆದಂಥ ವಿಡಿಯೋನ ಮಾಡ್ತೀನಿ. ರೈತರಿಗೆ ಈ ಬಾರಿ ಏನಿದೆ ಎರಡು ಸಾವಿರ ಬದಲು ಹಣ ಅಧಿಕವಾಗಿ ನಿಮ್ಮ ಖಾತೆಗೆ ಸೇರುತ್ತೆ ಮತ್ತು ಇದೇ ತಿಂಗಳೊಳಗಾಗಿ ನಿಮಗೆ ಈ ಒಂದು ಹದಿನಾರನೇ ಕಂತಿನ ಹಣ ಬರುತ್ತೆ.